ಸ್ನೇಹಿತರೆ ನಮಸ್ಕಾರ. ನೀವಿಲ್ಲಿ ನೋಡುತ್ತಿರುವ twisted Ribbon ಅಂತ ಪಿಲ್ಲರ್ಗಳು ಸಾಮಾನ್ಯವಾಗಿ ಕಂಡುಬರುವ ಕಂಬಗಳಿಗಿಂತ ಭಿನ್ನವಾಗಿದ್ದು ಒಂದು ರೀತಿಯ illusion ಮೂಡಿಸುವಂತಿದೆ. ವಾಸ್ತುಶಿಲ್ಪಿಗಳ ಭಾಷೆಯಲ್ಲಿ twisted Column ಎಂದು ಕರೆಯಲ್ಪಡುವ ಈ ಬಗೆಯ ಪಿಲ್ಲರ್ಗಳು ನೋಡಲು ವಿಭಿನ್ನವಾಗಿರುವುದರೊಂದಿಗೆ ಕಟ್ಟಡಕ್ಕೊಂದು ಅಮೂರ್ತ ಸೌಂದರ್ಯವನ್ನೂ ನೀಡುತ್ತವೆ. ಸಾಮಾನ್ಯವಾಗಿ ನಿರ್ಮಿಸುವ ವೃತ್ತಾಕಾರದ ಅಥವಾ ಆಯತಾಕಾರದ ಪಿಲ್ಲರ್ಗಳಷ್ಟೇ ಭಾರ ತಡೆದುಕೊಳ್ಳುವ ಟ್ವಿಸ್ಟೆಡ್ ಪಿಲ್ಲರ್ಗಳನ್ನು ಕೆಂಪು ಇಟ್ಟಿಗೆ ಅಥವಾ ಲ್ಯಾಟ್ರೈಟ್ ಸ್ಟೋನ್ನಲ್ಲಿ ಕಟ್ಟಿದಾಗ ಆ ಸೌಂದರ್ಯವೇ ಬೇರೆ ಕಣ್ರಿ. ಇಂಥ ಚಿತ್ತಾಕರ್ಷಕ ಪಿಲ್ಲರ್ಗಳನ್ನು ನಿರ್ಮಿಸಲು ಒಂದಿಷ್ಟು ಜಾಣ್ಮೆ ಹಾಗೂ ಕೌಶಲ್ಯದ ಅಗತ್ಯವಿದೆ. twisted pillar ಪರಿಕಲ್ಪನೆಯನ್ನು ತಮ್ಮ ನಿರ್ಮಾಣದ ಮನೆಯೊಂದರಲ್ಲಿ ಯಶಸ್ವಿಯಾಗಿ ಅಳವಡಿಸಿಕೊಂಡಿರುವ ಇಂಜಿನಿಯರ್ ಮಂಜುನಾಥ್ ಅವರು ಇಂತಹ ಕಂಬಗಳನ್ನು ನಿರ್ಮಿಸುವ ಸುಲಭ ವಿಧಾನವನ್ನು ವೈಡ್ ಆಂಗಲ್ನೊಂದಿಗೆ ಹಂಚಿಕೊಂಡಿದ್ದಾರೆ. ವೈಡ್ ಆಂಗಲ್ನ ಈ ಪುಟ್ಟ ಎಪಿಸೋಡಿಗೆ ನಿಮಗೆ ಸ್ವಾಗತ ಗೆಳೆಯರೆ.
ಇದಕ್ಕೆ ನಾವು ಮಾಡ್ಬೇಕಾದ್ರೆ ಏನಾಗುತ್ತೆ ಅಂತಂದ್ರೆ, ನಮ್ಮ ಮೇಸ್ತ್ರಿಗಳಿಗೆ ಹೇಳ್ಬೇಕಾದ್ರೆ ಎಲ್ಲೋ ಒಂದ್ ಕಡೆ ಆಂಗಲ್ ಚೇಂಜ್ ಆಗ್ಬಿಡುತ್ತೆ ಅಂದ್ಬಿಟ್ಟು ಒಂದು ಸ್ಕ್ವೇರಿನ ಡೈ ಮಾಡ್ಕೊಳ್ತೇವೆ ನಾವು.
ಹ್ಮ್ ಹ್ಮ್ ಹ್ಮ್
ಆ ಸ್ಕ್ವೇರಿನ ಡೈ ಮಾಡ್ಕೊಂಡು ಅದನ್ನ ಆಂಗಲ್ ನನ್ನ ಒಂದ್ರ ಮೇಲೊಂದು ಸ್ವಲ್ಪ ಸ್ವಲ್ಪನೇ ಚೇಂಜ್ ಮಾಡ್ತಾ ಹೋಗ್ತೀವಿ.
ಹ್ಮ್ ಹ್ಮ್
ಸೊ ಆ ಡೈ ಒಳಗಡೆ ಈ ಬ್ರಿಕ್ಸ್ ಅನ್ನು ಇಡ್ತಾ ಬರ್ತಾರೆ.
ಹ್ಮ್ ಹ್ಮ್
ಸೊ ಆದ್ರಿಂದ ನಮಗೇನಾಗ್ತದೆ, ಆಂಗಲ್ ಅನ್ನು ಚೇಂಜ್ ಮಾಡ್ಬೇಕಲ್ಲ, ಇದ್ರಲ್ಲಿ ಯೂನಿಫಾರ್ಮಿಟಿ ಇರುತ್ತೆ.
ಓಕೆ
ಯೂನಿಫಾರ್ಮಿಟಿ ಕೊಟ್ಟು ಇದು ಹೀಗೆ ಹೀಗೆ ಹೋಗ್ತಾ ಟಿಲ್ಟ್ ಆಗ್ತಾ ಟಿಲ್ಟ್ ಆಗ್ತಾ ನಾವೊಂದು ಕ್ಯಾಲ್ಕುಲೇಷನ್ ಮಾಡ್ಕೊಳ್ತೇವೆ.
ಓಕೆ
ಬಾಟಮ್ ಟು ಟಾಪ್ ಎಷ್ಟಿದೆ, ನಮ್ಗೆ ಎಷ್ಟು ಹೋಗುತ್ತೆ, ಆದ್ರೆ ನಾವು ಎಷ್ಟು ಇದನ್ನ ಈ ತರ ಕೊಡ್ಬೋದು ಅಂತ ಅಂದ್ಬಿಟ್ಟು ಅದೊಂದು ಕ್ಯಾಲ್ಕುಲೇಷನ್ ಇರುತ್ತೆ, ಅದನ್ನ ಮಾಡ್ಕೊಂಡು ಮಾಡ್ಕೊಂಡು ಅದನ್ನ ಕಟ್ಟ ಟಾಪಿಂಗ್ ಪೌಡರ್ ಸೇರಿಸ್ತೀವಿ.
ಹ್ಮ್ ಹ್ಮ್ ಓಕೆ.
ಮತ್ತೆ ಇದರಲ್ಲಿ ಏನಾಗ್ತದೆ ಅಂತಂದ್ರೆ, ಇದು ಟಿಲ್ಟ್ ಮಾಡೋದ್ರಿಂದ ನಮ್ದು ಸೆಂಟ್ರಲ್ ಲೈನ್ ಆಫ್ ಗ್ರಾವಿಟಿ ಏನ್ ಚೇಂಜಸ್ ಆಗಲ್ಲ, ಸೆಂಟ್ರಲ್ಲೇ ಇರುತ್ತೆ.
ಹ್ಮ್ ಸೊ ಲೋಡ್ ಬೇರಿಂಗ್ ಕೆಪಾಸಿಟಿಯಲ್ಲಿ ಏನು ವ್ಯತ್ಯಾಸ ಆಗೋದಿಲ್ಲ ಅಲ್ವಾ?
ಏನು ವ್ಯತ್ಯಾಸ
ಸೆಂಟರ್ ಆಫ್ ಗ್ರಾವಿಟಿ ಒಂದೇ ಲೈನ್.
ಆಸ್ ಗುಡ್ ಆಸ್ ಒಂದು ಸ್ಕ್ವೇರ್ ಪಿಲ್ಲರ್ ಏನ್ ಲೋಡ್ ತಗೊಳುತ್ತೋ ಅಷ್ಟೇ ಲೋಡ್ ಇದು ಕೂಡ ತಗೊಳುತ್ತೆ.
ಓಕೆ ಓಕೆ ಸಪೋಸ್ ಇದರಲ್ಲಿ ಕ್ಯಾಲ್ಕುಲೇಷನ್ ವ್ಯತ್ಯಾಸ ಆದ್ರೆ ಇದು ಸೊಟ್ಟಾಗಿ ಬರ್ಬೋದಾ?
ಖಂಡಿತ ಬರ್ತದೆ, ಖಂಡಿತ ಬರ್ತದೆ.
<laughs> ಸೊ ಈ ಕ್ಯಾಲ್ಕುಲೇಷನ್ ಬಹಳ ಇಂಪಾರ್ಟೆಂಟ್ ಅಲ್ವಾ?
ಬಹಳ ಇಂಪಾರ್ಟೆಂಟ್. ಮತ್ತೆ ಎವ್ರಿ ಸ್ಟೆಪ್ ನಾವು ಇದನ್ನ ಮಾನಿಟರ್ ಮಾಡ್ಬೇಕಾಗುತ್ತೆ.
ಓಕೆ.
ಎಲ್ಲೋ ಅವರೆಲ್ಲೋ ವೇಗ ಆಗಿ ಒಂದ್ ಚೂರ್ ಚೇಂಜ್ ಮಾಡ್ತಾ ಅಂತಂದ್ರೆ ಆಗ ಗೊತ್ತಾಗಲ್ಲ, ನಾಲ್ಕೈದು ಸ್ಟೆಪ್ ಆದ್ಮೇಲೆ ಗೊತ್ತಾಗುತ್ತೆ ನಮ್ಗೆ, ಓ ಇದೆಲ್ಲ ಔಟ್ ಸೈಡ್ ಹೋಗ್ತಾ ಇದೆ ಅಂತ ಅಂದ್ಬಿಟ್ಟು.
ಹ್ಮ್ ಓಕೆ Okay
So it's a very careful ಆಗಿ ಮಾಡ್ಬೇಕು ಇದನ್ನ.
ಓಕೆ. ಈ ತರದ ಪಿಲ್ಲರ್ ಮಾಡುವಾಗ ನೀವು ಅತ್ಯಂತ ಕ್ರೂಷಿಯಲ್ ಪಾಯಿಂಟ್ ಏನು? ಆ ಡೈ ಇಡ್ತೀರಲ್ಲ, ಅದೇ ಕ್ರೂಷಿಯಲ್ ಪಾಯಿಂಟ್.
ಆ ಡೈ ಕ್ರೂಷಲ್ ಪಾಯಿಂಟ್.
ಹಾ ಹಾ
ಯಾಕೆಂದ್ರೆ ನಾವು ಫಸ್ಟ್ ಇದಕ್ಕೆ ನೀವು ಇಟ್ಟಿಗೆ ಸೈಜ್ ಅನ್ನ ತಗೊಳ್ಬೇಕು, ಇಟ್ಟಿಗೆ ಸೈಜ್ಗೆ ಕರೆಕ್ಟ್ ಆಗಿ ಡೈ ಮಾಡ್ಕೊಳ್ಬೇಕು.
ಹ್ಮ್ ಹ್ಮ್
ಮತ್ತೆ you have to do some calculation, ನನ್ಗೆ ಎಷ್ಟು ಹೈಟಿಗೆ ಪಿಲ್ಲರ್ ಬೇಕು, ಅದಕ್ಕೆ ನನ್ಗೆ ಎಷ್ಟು ಹೋಗ್ತದೆ, ಎಷ್ಟು ನಾನು ಆಂಗಲ್ ಕೊಡ್ಬೋದು, ಇದೆಲ್ಲ ಒಂದು ಕ್ಯಾಲ್ಕುಲೇಟ್ ಮಾಡ್ಕೊಂಡಾಗ ಮಾತ್ರ ಈ ತರ ಕರೆಕ್ಟ್ ಆಗುತ್ತೆ.
ಹ್ಮ್ ಬಟ್ ಈ ಹೈಟಿನ ಬೇಸಿಸ್ ಮೇಲೆ ನೀವು ಆಂಗಲ್ ಸೆಲೆಕ್ಟ್ ಮಾಡ್ತೀರಿ, ಅದಕ್ಕೆ ಏನು ಕ್ಯಾಲ್ಕುಲೇಷನ್?
ಹೌದು. ಅಂದ್ರೆ ಈಗ ಸಪೋಸ್ 10 ಅಡಿ ಇದೆ ಅಂತ ಇಟ್ಕೊಳ್ಳಿ, 30 ಡಿಗ್ರಿ ತಿರುಗಿಸ್ತಾ ಹೋದ್ರೆ ನನ್ಗೆ ಅಲ್ಲಿ ಹೋಗ್ಬೇಕಾದ್ರೆ ಎಷ್ಟು ಹೋಗುತ್ತೆ ಅಂತ ಗೊತ್ತಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಸಪೋಸ್ ಈಗ ನನ್ಗೆ ಅಲ್ಲಿ ಹೋಗ್ಲಿಲ್ಲ ಅಂತಂದ್ರೆ ನಾನು ಆಂಗಲ್ ಚೇಂಜ್ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಈಗ ಇದು ಹೋಗ್ತಾ ಹೋಗ್ತಾ ನನಗೆ ಆ ಪಾಯಿಂಟಿಗೆ ಹೋಗ್ಲಿಲ್ಲ, ನಾನು 30 ಡಿಗ್ರಿ ಕೊಟ್ಟೆ ಅಂತ ಇಟ್ಕೊಳ್ಳಿ ಒಂದ್ ಸಣ್ಣ, ಅದು ಅಲ್ಲಿ ಹೋಗಿ ತಲುಪಕ್ ಆಗಲ್ಲ, ನೀವು ವೇರಿಯೇಷನ್ ಆಗ್ತದೆ, you change angle.
ಹ್ಮ್ ಹ್ಮ್
So in between the bottom of the top ಹೈಟ್ಗೆ correct ಆಗಿ ನೀವು ಅದನ್ನ ಮಾಡ್ಬೇಕನ್ನೋದು ಕ್ಯಾಲ್ಕುಲೇಟ್ ಮಾಡಿ.
okay. ಎಷ್ಟು ಆಂಗಲ್ ಟಿಲ್ಟ್ ಮಾಡಬೇಕು ಅನ್ನೋದನ್ನ ನೀವು ಕ್ಯಾಲ್ಕುಲೇಷನ್ ಮಾಡಬೇಕು. ಓಕೆ, ಸೊ ಈ ಪರ್ಟಿಕ್ಯುಲರ್ ಪಿಲ್ಲರ್ನಲ್ಲಿ ಎಷ್ಟು ಆಂಗಲ್ ಟಿಲ್ಟ್ ಮಾಡಿದ್ದೀರಿ ನೀವು?
ಇದು ನಿಮಗೆ 30 ಡಿಗ್ರೀಸ್ ಇದೆ,
30 ಡಿಗ್ರಿ. ಸೊ ಪ್ರತಿ ಲೆವೆಲ್ಲಿಗೂ ಕೂಡ 30 ಡಿಗ್ರಿ ಚೇಂಜಸ್ ಆಗಿದೆ.
30 ಡಿಗ್ರಿ.
ಸೊ ಇದನ್ನ ಕಟ್ಲಿಕ್ಕೆ ಬಹಳ ಕೌಶಲ್ಯ ಬೇಕಲ್ವಾ?
ಖಂಡಿತ ಕೌಶಲ್ಯ ಬೇಕು.
ಹ್ಮ್ ಹ್ಮ್
ಯಾಕೆಂದ್ರೆ ಒಂದು ಸಣ್ಣ ಆಂಗಲ್ ಚೇಂಜ್ ಆದ್ರೂ ಕೂಡ ಈ ಫಿನಿಶಿಂಗ್ ಬರಲ್ಲ ನೀವು.
ಹ್ಮ್ ಹ್ಮ್ Okay, thank you sir for the information.